Hi friend, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತೊಂದು ಬೆಳಗ್ಗಿನ ಬ್ರೇಕ್ಫಾಸ್ಟ್ ರೆಸಿಪಿ ಪೂರಿ ಹಾಗೆ ಆಲೂಗಡ್ಡೆ ಪಲ್ಯ ಅಥವಾ ಸಾಗು ಯಾವ ತರ ಮಾಡೋದು ಅಂತ ತುಂಬಾ ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಪೂರಿನ ನಾನು ಡಿಫ್ರೆಂಟ್ ಆಗಿನೇ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಈ ತರ ಪೂರಿನ ಮಾಡಿ ಹದಿನೈದು ದಿನ ಕೂಡ ಫ್ರೀಸರ್ ಅಲ್ಲಿ ಸ್ಟೋರ್ ಮಾಡ್ಕೊಂಡು ಮನೆಗೆ ಯಾರಾದ್ರೂ ಗೆಸ್ಟ್ ಬಂದಾಗ ಸಡನ್ ಆಗಿ ನೀವು ಪೂರಿನ ಮಾಡಿ ಕೊಡಬಹುದು ಫ್ರೆಂಡ್ಸ್. ಯಾವ ತರ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಒಲೆ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಒಂದ್ ಕಪ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ರುಚಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಅಡಿಗೆ ಎಣ್ಣೆನ ಹಾಕೋತಾ ಇದ್ದೀನಿ. ಈಗ ನೀರು ಚೆನ್ನಾಗಿ ಕುದಿಬೇಕು. ನೋಡಿ, ಇವಾಗ ನೀರು ಚೆನ್ನಾಗಿ ಕುದಿತಾ ಇದೆ. ನಾನೊಂದು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಈ ನೀರಲ್ಲಿ ಚೆನ್ನಾಗಿ ನಾವು ರವೆನ ಬೇಯಿಸ್ಕೋಬೇಕು. ತುಂಬಾ ಅಂದ್ರೆ ತುಂಬಾ ಸರಳವಾಗಿ ಮಾಡ್ಕೋಬಹುದು ಫ್ರೆಂಡ್ಸ್. ದಿಢೀರಾಗಿ ನೀವು ಈ ತರ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ಅವತ್ತಿನ ದಿನ ನೀವು ಪೂರಿನ ಮಾಡ್ಕೋಬಹುದು. ನೋಡಿ, ಇವಾಗ ಚೆನ್ನಾಗಿ ರವೆನ ಬೇಯಿಸ್ಕೋಬೇಕು. ಗಂಟೆನಾಗೋದಿಲ್ಲ. ನಾವು ನಿಧಾನಕ್ಕೆ ಒಂದ್ ಕೈಯಿಂದ ಹಾಕ್ತಾ ಒಂದ್ ಕೈಯಿಂದ ಈ ತರ ಮಿಕ್ಸ್ ಮಾಡ್ತಾ ಇದ್ರೆ ನೋಡಿ ಈ ತರ. ಇವಾಗ ಇದಕ್ಕೇನೆ ನಾನು ಇದೇ ಕಪ್ ಅಳತೆಯಲ್ಲೇನೆ ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೋಡಿ, ಯಾವ ಕಪ್ ತಗೊಂತೀರಾ ಅದೇ ಕಪ್ಪಲ್ಲೇನೆ ಅಳತೆ ಮಾಡ್ಕೊಳ್ಳಿ. ನೋಡಿ, ಒಂದ್ ಕಪ್ ಹಾಕೊಂಡಿದ್ದೀನಿ, ಹಾಗೆ ಇನ್ನೊಂದು ಕಪ್ ಅಷ್ಟು ಹಾಕೋತಾ ಇದ್ದೀನಿ. ಹಾಗೆ ಈಗ ಚೆನ್ನಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಲೋ ಫ್ಲೇಮಲ್ಲೇನೆ ಇಟ್ಕೊಳ್ಳಿ ಒಲೆನ, ತುಂಬಾ ಹೈ ಮಾಡಕ್ ಹೋಗ್ಬೇಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವಾಗ್ಲೂ ಮೈದಾ ಹಿಟ್ಟಲ್ಲೇನೆ ಪೂರಿ ಮಾಡ್ತಾ ಇರ್ತೀರಾ. ಇವತ್ತು ಡಿಫ್ರೆಂಟ್ ಆಗಿ ನಾನು ಹಬೆಲೇನೆ ರವೆ ಹಾಗೆ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿ ನಾನು ನಿಮ್ಗೆ ಇವತ್ತು ಪೂರಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ದಿನ ಸ್ಟೋರ್ ಮಾಡಿ ಇಟ್ಕೋಬಹುದು ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೊಸಬರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದರೂ ಯೂಸ್ಫುಲ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಲೆನ ಆಫ್ ಮಾಡಿಕೊಂಡು ಹಿಟ್ಟನ್ನ ನಾವು ಮುಚ್ಚಿ ಒಂದು ಐದು ನಿಮಿಷ ಹಬೆಲಿ ಬಿಡೋಣ. ನೋಡಿ, ನಾನು ಹಿಟ್ಟು ನಾದೋದಕ್ಕೆ ಪರಾತನ್ನ ತಗೊಂಡಿದ್ದೀನಿ. ಇವಾಗ ನೋಡಿ, ಹಬೆಲಿ ಚೆನ್ನಾಗಿ ಒಂದ್ ಐದು ನಿಮಿಷ ಮುಚ್ಚಿ ಇಟ್ಟಿದ್ದೆ. ಇವಾಗೆಲ್ಲವನ್ನು ಪರಾತ್ಗೆನೆ ಹಾಕೋತಾ ಇದ್ದೀನಿ. ನಾದೋದಕ್ಕೆ ಸ್ವಲ್ಪ ಅಗಲವಾದ ಪಾತ್ರೆ ಬೇಕಲ್ವಾ, ಅದಕ್ಕೋಸ್ಕರ ನೋಡಿ ಎಲ್ಲವನ್ನು ಹಿಟ್ಟನ್ನ ಕ್ಲೀನಾಗಿ ತಕೊಂಡ್ಬಿಡಿ. ಈಗ ನೋಡಿ, ಚೆನ್ನಾಗಿ ನಾವು ನಾದ್ಕೊಳ್ಳೋಣ. ನೋಡಿ, ಸ್ವಲ್ಪ ಬಿಸಿ ಇರಲಿ, ಕೈಗೆ ಮುಟ್ಟೋಷ್ಟು ಅಷ್ಟಿದ್ರೆ ಸಾಕು. ನೋಡಿ, ಇವಾಗ ಚೆನ್ನಾಗಿ ನಾವು ಇದನ್ನೆಲ್ಲವನ್ನು ನಾದ್ಕೋಬೇಕು. ಸ್ವಲ್ಪ ತಣ್ಣೀರನ್ನ ಎಷ್ಟು ಬೇಕೋ ನೋಡಿಕೊಂಡು ನಾದ್ಕೊಳ್ಳಿ. ನೋಡಿ, ಚೆನ್ನಾಗಿ ಸಾಫ್ಟ್ ಆಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ.
ಇದೇ ತರ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾನು ಸಾಫ್ಟ್ ಆಗಿ ನಾದ್ಕೊಂತೀನಿ. ನೋಡಿ, ಇವಾಗ ಇಷ್ಟು ಸಾಫ್ಟ್ ಆಗಿ ನಾದಿ ಇಟ್ಕೊಂಡಿದ್ದೀನಿ. ಇವಾಗ ಪೂರಿನ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇದನ್ನೇನು ನೆನೆಸೋ ಅವಶ್ಯಕತೆ ಇಲ್ಲ. ರವೆ ಹಾಕಿರೋದ್ರಿಂದ ಏನ್ ನೆನಿಬೇಕು ಅನ್ನೋದೇನಿಲ್ಲ. ರವೆ ಚೆನ್ನಾಗಿ ನಾವು ಬೇಯಿಸ್ಕೊಂಡಿದೀವಲ್ವಾ, ಅದಕ್ಕೋಸ್ಕರ ಇವಾಗ ಲಟ್ಟಿಸ್ಕೊಳ್ಳೋಣ. ನೋಡಿ, ನಾನು ಇಷ್ಟು ದಪ್ಪದಾಗಿ ಉಳ್ಳಿನ ತಗೊಂಡಿದ್ದೀನಿ. ಇಲ್ಲ ನೀವು ಒಂದೊಂದೇ ಪೂರಿನ ಮಾಡ್ಕೊಂತೀನಿ ಅಂದ್ರೆ ಚಿಕ್ಕ ಚಿಕ್ಕದ ಉಳ್ಳಿ ಕೂಡ ಮಾಡ್ಕೋಬಹುದು. ಇವಾಗ ನೋಡಿ, ಹಿಟ್ಟು ಹಾಕಿ ನಾನಿಲ್ಲೇ ಕಲ್ ಮೇಲೇನೆ ಲಟ್ಟಿಸ್ಕೊಂತೀನಿ. ಈ ತರ ದಪ್ಪದಾಗಿ ಉಳ್ಳಿ ತಗೊಂಡ್ರೆ ದೊಡ್ಡದಾಗಿ ಲಟ್ಟಿಸಿ ಗ್ಲಾಸು ಅಥವಾ ಬಟ್ಲಿಂದ ನಾವು ಪೂರಿ ಸೈಜ್ನ ಮಾಡ್ಕೋಬಹುದು. ನೀವು ಒಂದೊಂದಾಗಿ ಮಾಡ್ಕೋಬಹುದು, ಇಲ್ಲ ಈ ತರ ಕೂಡ ಮಾಡ್ಕೋಬಹುದು ಫ್ರೆಂಡ್ಸ್. ನಿಮಗೆ ಯಾವ ತರ ಅನುಕೂಲ ಆಗುತ್ತೋ ಆ ತರ ಮಾಡ್ಕೊಳ್ಳಿ. ನೋಡಿ, ಈ ತರ ಅಗಲವಾಗಿ ಲಟ್ಟಿಸ್ಕೊಂಡ್ಬಿಡಿ. ನೋಡಿದ್ರ? ಇವಾಗ ನಾನು ಒಂದು ಗ್ಲಾಸಿನ ಸಹಾಯದಿಂದ ನಾನು ಪೂರಿ ಸೈಜ್ನ ಮಾಡ್ಕೊಂತೀನಿ. ನೀವು ಇನ್ನೂ ದೊಡ್ಡ ದೊಡ್ಡದಾಗೂ ಕೂಡ ಮಾಡ್ಕೋಬಹುದು. ನೋಡಿ, ಈ ತರ ತುಂಬಾ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ನೋಡಿ ಒಂದೇ ಸತಿಗೆ ಎಷ್ಟೊಂದು ಪೂರಿಗಳಾಯ್ತು ಅಂತ ನೋಡ್ತಾ ಇದ್ದೀರಾ. ನೋಡಿ, ಇದೇ ತರ ಎಲ್ಲಾನು ಪೂರಿ ಮಾಡಿ ನೋಡಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಸೂಪರ್. ನೋಡಿ, ಇದೇ ತರ ಎಲ್ಲವನ್ನು ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನೋಡಿ, ನಾನೊಂದು ಹದಿನಾರು ಪೂರಿನ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಯಾವ ತರ ಬೇಯಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಇಡ್ಲಿ ಪಾತ್ರೆಯಲ್ಲಿ ನಾನು ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೆ. ಇವಾಗ ನಾನು ಮಾಡಿಟ್ಕೊಂಡಿರೋ ಪೂರಿನ ಇಡ್ಲಿ ಪ್ಲೇಟಲ್ಲಿ ನೋಡಿ ಈ ತರ ಹಾಕೊಂಡಿದ್ದೀನಿ. ಎಲ್ಲಾ ಪ್ಲೇಟಿಗೂ ಈ ತರ ಹಾಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ? ನಿಮಗೆ ಬೇಕಂದ್ರೆ ಒಂದು ಇಟ್ಬಿಟ್ಟು ತೋರಿಸ್ತೀನಿ. ನೋಡಿ, ಇಟ್ಕೊಂಡಿದ್ದೀನಿ ಪ್ಲೇಟ್. ಈಗ ಹಾಗೆ ಇಲ್ಲಿ ಪೂರಿಗಳನ್ನ ಈ ತರ ಹಾಕೋಬೇಕು. ನೋಡಿ ನೋಡಿ ಈ ತರ ಇಟ್ಕೊಂಡು ನಾವಿಲ್ಲಿ ಒಂದ್ ಐದರಿಂದ ಹತ್ತು ನಿಮಿಷ ಕಾಲ ಕಾಲ ನಾವ್ ಇದನ್ನ ಸ್ಟೀಮ್ ಮಾಡ್ಕೋಬೇಕು. ಒಂದ್ ಹತ್ತು ನಿಮಿಷ ನಾವ್ ಇದನ್ನ ಸ್ಟೀಮ್ ಮಾಡ್ಕೊಂಡ್ರೆ ಸಾಕು. ಲೋ ಫ್ಲೇಮ್ ಮಾಡ್ಕೊಂಡಿದ್ದೀನಿ. ಈಗ ಒಂದ್ ಹತ್ತು ನಿಮಿಷ ಆದ್ಮೇಲೆ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಹತ್ತು ನಿಮಿಷ ಚೆನ್ನಾಗಿ ನಾನು ಸ್ಟೀಮ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ? ಇವಾಗ ಫುಲ್ಲು ತಣ್ಣಗಾಗ್ಬೇಕು. ತಣ್ಣಗಾದ್ಮೇಲೆ ನಿಮ್ಗೆ ನಾನು ತೆಗೆದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಡ್ಲಿ ಪಾತ್ರೆ ಫುಲ್ ತಣ್ಣಗಾದ್ಮೇಲೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಕೂಡ ಎಣ್ಣೆ ಹಚ್ಚಿರಲ್ಲ, ನಾವು ಹಾಗೆ ಇಟ್ಟಿರ್ತೀವಿ ಪೂರಿನ. ನೋಡಿ, ಸ್ವಲ್ಪ ಕೂಡ ಅಂಟೋದಿಲ್ಲ. ನೋಡ್ತಾ ಇದ್ದೀರಾ? ನೋಡಿ, ಇದೇ ತರಾನೇ ಎಲ್ಲವನ್ನು ನೋಡಿ ಈ ತರ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಈಸಿ. ಹಾಗೆ ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೋಬಹುದು ಫ್ರೆಂಡ್ಸ್. ಗೋಧಿ ಹಿಟ್ಟು ಬೇಡ ಅನ್ನೋರು ಕೂಡ ನೀವು ರವೆನೆ ಬಳಸಿ ಕೂಡ ಮಾಡ್ಕೋಬಹುದು. ನೋಡಿ, ಇವಾಗ ಫಂಕ್ಷನ್ ಏನಾದ್ರೂ ಮನೇಲಿ ಇರುತ್ತಲ್ವಾ, ಮಕ್ಕಳ ಬರ್ತಡೇ ಆಗ್ಲಿ ಏನಾದ್ರೂ ಇರುತ್ತೆ, ಈ ತರ ಮಾಡ್ಕೊಂಡು ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತಕ್ಷಣಕ್ಕೆ ಎಣ್ಣೆಯಲ್ಲಿ ಹಾಕಿ ನಾವು ಪೂರಿನ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿದ್ರ ಎರಡೇ ಎರಡು ಕಪ್ಪಲ್ಲಿ ಎಷ್ಟೊಂದು ಪೂರಿಗಳಾಗಿದೆ. ನಾನು ಸ್ವಲ್ಪ ಚಿಕ್ಕ ಚಿಕ್ಕ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕಿಂತ ದೊಡ್ಡದಾಗೂ ಕೂಡ ಮಾಡ್ಕೋಬಹುದು.
ಈ ತರ ನೀವು ಮಾಡಿ ಫ್ರೀಜರ್ ಅಲ್ಲಿ ಸ್ಟೋರ್ ಮಾಡಿ ಕೂಡ ಇಟ್ಕೋಬಹುದು. ಜಿಪ್ ಲಾಕ್ ಕವರ್ ಬರುತ್ತೆ ನೋಡಿ, ಅದರಲ್ಲಿ ನೀವು ಈ ತರ ಸ್ಟೋರ್ ಮಾಡಿ ಇಟ್ಕೋಬಹುದು. ಇಲ್ಲ ಯಾವ್ದಾದ್ರು ಒಂದು ಕಂಟೈನರ್ ಬಾಕ್ಸ್ ಇದ್ರೆ ಅದರಲ್ಲೂ ಕೂಡ ನೀವು ಈ ತರ ಮಾಡಿ ಸ್ಟೋರ್ ಮಾಡ್ಕೋಬಹುದು. ತುಂಬಾ ಸುಲಭ ಅಂದ್ರೆ ತುಂಬಾ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಇದೇ ಪೂರಿನ ಎಣ್ಣೆಲಿ ಹಾಕಿ ನಾನು ಯಾವ ತರ ಉಬ್ಬಿ ಬರುತ್ತೆ ಅಂತ ಪೂರಿ ತೋರಿಸ್ಕೊಡ್ತೀನಿ. ಪೂರಿ ಎಣ್ಣೆಯಲ್ಲಿ ಕರಿಯೋಕ್ಕಿಂತ ಮುಂಚೆ ನಾವು ಇಲ್ಲೊಂದು ಗ್ರೇವಿನ ಮಾಡ್ಕೊಳ್ಳೋಣ ಪೂರಿ ಜೊತೆಗೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಹಸಿಕಾಯಿನ ಹಾಕೋತಾ ಇದ್ದೀನಿ. ನೀವು ಇಲ್ಲಿ ಒಣ ಕೊಬ್ಬರಿ ಕೂಡ ಹಾಕೋಬಹುದು. ಹಾಗೆ ಇಲ್ಲಿ ಸ್ವಲ್ಪ ಗೋಡಂಬಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಅಷ್ಟು ಸೊಂಪು ಕಾಳನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಸೇರಿಸ್ಕೊಂಡು ಜೀರಿಗೆನ ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ ಇವಾಗ ನೈಸ್ ಆಗಿ ರುಬ್ಕೊಂಡು ಬಂದಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡು ಗ್ರೇವಿ ಯಾವ ತರ ಮಾಡೋದು ಅಂತ ನೋಡೋಣ ಬನ್ನಿ. ಒಲೆ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿಯಾಗ್ಲಿ. ಒಂದು ಐದು ಕಾಳಾಗುವಷ್ಟು ಕಾಳು ಮೆಣಸನ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಚಕ್ಕೆ, ಹಾಗೆ ಒಂದೆರಡು ಏಲಕ್ಕಿ, ಹಾಗೆ ಒಂದ್ ಮೂರು ಲವಂಗನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದೇ ಒಂದು ಪಲಾವ್ ಎಲೆ, ಹಾಗೆ ಒಂದೆರಡು ಮೆಣಸಿನ್ಕಾಯಿನ ಸೀಳಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ನೋಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಈರುಳ್ಳಿನ ಸ್ಲೈಸ್ ಆಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಚೆನ್ನಾಗಿ ಇಲ್ಲಿ ಈರುಳ್ಳಿ ಕೂಡ ಫ್ರೈ ಮಾಡ್ಕೊಳ್ಳೋಣ. ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದ್ರೂ ಯೂಸ್ಫುಲ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ಈರುಳ್ಳಿ ನೋಡಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆನೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಎರಡು ಸಣ್ಣ ಸಣ್ಣ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ರುಚಿಗೆ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ನೋಡಿ ಚೆನ್ನಾಗಿ ಟೊಮೊಟೊ ಮೆತ್ತಗಾಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಇವಾಗ ಟೊಮೊಟೊ ಕೂಡ ಮೆತ್ತಗಾಗಿದೆ, ಇಷ್ಟ ಆದ್ರೆ ಸಾಕು. ಇದಕ್ಕೆ ನಾನು ಮಸಾಲೆಗಳನ್ನ ಸೇರಿಸ್ಕೊಂತೀನಿ. ಇಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲ, ಹಾಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಖಾರದ ಪುಡಿ ಒಂದು ಸ್ಪೂನ್ ಅಷ್ಟು ಸೇರಿಸ್ಕೊತಾ ಇದ್ದೀನಿ. ನೀವು ಖಾರ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಅವಾಗ್ಲೇ ನಾನು ರುಬ್ಕೊಂಡು ಬಂದಿರೋ ಮಸಾಲೆನ ಇವಾಗ ಸೇರಿಸ್ಕೊಂತೀನಿ. ಮಕ್ಕಳಿಗೆ ನೀವು ಲಂಚ್ ಬಾಕ್ಸ್ ಅಲ್ಲಿ ಈ ತರ ಗ್ರೇವಿ ಹಾಗೆ ಪೂರಿನ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿನ್ಕೊಂಡ್ ಬರ್ತಾರೆ ಫ್ರೆಂಡ್ಸ್. ನೋಡಿದ್ರ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನಿಲ್ಲಿ ಮಸಾಲೆನ ಸೇರಿಸ್ಕೊಂತೀನಿ. ನೋಡಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕೊಂಡು ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಮಸಾಲೆ ಕ್ವಾಂಟಿಟಿನ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನೋಡಿ, ಇವಾಗ ಲೋ ಫ್ಲೇಮಲ್ಲೇನೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಸ್ವಲ್ಪ ಕುದಿಬೇಕು. ನೋಡಿ, ಇವಾಗ ಮಸಾಲೆ ಕೂಡ ಚೆನ್ನಾಗಿ ಕುದೀತಾ ಇದೆ, ಒಂದೊಳ್ಳೆ ಘಮ ಬರ್ತಾ ಇದೆ. ನಾನು ಇಲ್ಲಿ ಒಂದ್ ನಾಲ್ಕು ಆಲೂಗಡ್ಡೆನ ನೋಡಿ ಬೇಯಿಸಿ ಸಿಪ್ಪೆ ತೆಗೆದು ಸಣ್ಣದಾಗಿ ಕಿವುಚಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕೋತಾ ಇದ್ದೀನಿ. ಹಾಗೆ ನಾನು ಕಡಲೆಕಾಳನ್ನ ರಾತ್ರಿ ಇಡೀ ನೆನೆಸಿ ಒಂದು ಮೂರು ವಿಶಿಲ್ನ ಕೂಗಿಸ್ಕೊಂಡಿದ್ದೀನಿ. ನೀವು ಇದ್ರ ಬದಲು ಬಟಾಣಿ ಕೂಡ ಹಾಕೋಬಹುದು, ಹಸಿ ಬಟಾಣಿ ಆದ್ರೂ ಸರಿ, ಹಾಗೆ ಒಣ ಬಟಾಣಿ ಆದ್ರೂ ಸರಿ ಫ್ರೆಂಡ್ಸ್. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ನೀರು ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಅಂದ್ರೆ ಪೂರಿಗೆ ಸ್ವಲ್ಪ ಗ್ರೇವಿ ತಿಕ್ಕಾಗಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದ್ ಕುದಿ ಕುದಿಯೋದಕ್ಕೆ ಬಿಡೋಣ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ, ನೋಡ್ತಾ ಇದ್ದೀರಾ, ಒಂದೊಳ್ಳೆ ಘಮ ಬರ್ತಾ ಇದೆ ಫ್ರೆಂಡ್ಸ್. ನೋಡಿ, ಇವಾಗ ಲಾಸ್ಟ್ ಅಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂತೀನಿ. ಫೈನಲ್ ಆಗಿ ಆಲೂಗಡ್ಡೆ ಹಾಗೆ ಕಡಲೆಕಾಳು ಗ್ರೇವಿ ರೆಡಿ ಆಯ್ತು ಫ್ರೆಂಡ್ಸ್. ನೋಡಿ, ಸೂಪರ್ ಆಗಿರುತ್ತೆ. ಮುದ್ದೆಗೆ ಹಾಗೆ ಚಪಾತಿಗೆ, ದೋಸೆಗೆ, ಪೂರಿಗೆ ಹೇಳಿ ಮಾಡಿಸಿದ ಗ್ರೇವಿ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಸೂಪರ್ ಆಗಿ ರೆಡಿ ಆಗಿದೆ. ಇವಾಗ ಗ್ರೇವಿ ರೆಡಿ ಆಯ್ತು. ಇವಾಗ ಒಲೆನ ಆಫ್ ಮಾಡ್ಕೊಂಡು ಪೂರಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಎಣ್ಣೆ ಕೂಡ ಬಿಸಿಯಾಗಿದೆ ನೋಡಿ ಫ್ರೆಂಡ್ಸ್. ಈಗ ಒಂದೊಂದೇ ಪೂರಿನ ಹಾಕೊಂಡು ನಿಮಗೆ ಫ್ರೈ ಮಾಡಿ ತೋರಿಸ್ತೀನಿ. ನೋಡಿ, ನಾವು ಇಡ್ಲಿ ಪಾತ್ರೆ ನಮ್ದು ಚಿಕ್ಕದಿರೋದ್ರಿಂದ ಚಿಕ್ಕ ಚಿಕ್ಕದ ಪೂರಿ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕಿಂತ ದೊಡ್ಡ ದೊಡ್ಡದಾಗೂ ಕೂಡ ಮಾಡ್ಕೋಬಹುದು. ನೋಡಿ, ಹಾಕಿರೋ ಎಲ್ಲಾ ಪೂರಿ ಕೂಡ ಉಬ್ಬುತ್ತೆ ಫ್ರೆಂಡ್ಸ್. ನೋಡಿ, ಸೂಪರ್ ಅಲ್ವಾ? ಇವಾಗ ನೋಡಿ, ಉಬ್ಬಿದ್ದಾದ್ಮೇಲೆ ಇನ್ನೊಂದು ಪೂರಿನ ಹಾಕೊಂತೀನಿ. ನೋಡಿ, ಈ ತರ ಮಾಡಿ ಇಟ್ಕೊಂಡ್ಬಿಟ್ರೆ ಫ್ರಿಡ್ಜ್ ಅಲ್ಲಿ ಬೇಕಾದಾಗ ಮಕ್ಕಳಿಗೆ ನಾವು ಮಾಡಿ ಕೊಡ್ಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ನೋಡಿ, ಇವಾಗ ಚೆನ್ನಾಗಿ ಎರಡೂ ಕಡೆ ಫ್ರೈ ಮಾಡ್ಕೋಬೇಕು. ನೋಡಿ, ಹಾಕಿರೋ ಪೂರಿ ಎಲ್ಲ ಉಬ್ಬುತ್ತೆ ಫ್ರೆಂಡ್ಸ್. ನೋಡಿ, ಸೂಪರ್. ನೋಡ್ತಾ ಇದ್ದೀರಾ ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡಿ. ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ಒಂದೊಂದೇ ಹಾಕೊಂತ ನೋಡಿ, ಈ ತರ ಏನಾದ್ರೂ ಫಂಕ್ಷನ್ ಇದ್ದಾಗ ಈ ತರ ಮಾಡಿ ಇಟ್ಕೊಂಡ್ರೆ ತುಂಬಾ ನಿಮ್ಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರ ಒಂದೊಳ್ಳೆ ಕಲರ್ ಬಂದಿದೆ. ಈ ತರ ಎಲ್ಲಾ ಪೂರಿನೂ ಮಾಡಿ ತೋರಿಸ್ತೀನಿ. ಅವಾಗ್ಲೇ ಒಂದೊಂದೇ ಹಾಕಿ ತೋರಿಸ್ದೆ. ಇವಾಗ ನೋಡಿ, ಒಂದ್ ನಾಲ್ಕರಿಂದ ಐದೈದು ಪೂರಿನ ಹಾಕೊಂತೀನಿ. ಎಲ್ಲ ಒಟ್ಟಿಗೆ ಹಾಕಿದ್ರು ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ಒಂದೊಂದೇ ಹಾಕಿದ್ರು ಕೂಡ ಚೆನ್ನಾಗಿ ಉಬ್ಬುತ್ತೆ. ನೋಡ್ತಾ ಇದ್ದೀರಾ ನೋಡಿ ನೋಡಿ ಅದಾಗ ಅದೇನೆ ಉಬ್ಬಿ ನೋಡಿ ರಿಟರ್ನ್ ಆಗುತ್ತೆ. ನೋಡಿ, ಸೂಪರ್ ಅಲ್ವಾ? ನೋಡಿ, ಒಂದೊಂದು ಹಾಕಿದ್ರು ಕೂಡ ಉಬ್ಬಿ ಬರ್ತವೆ. ಹಾಗೆ ಜಾಸ್ತಿ ಒಂದ್ ಐದರಿಂದ ಆರು ಕೂಡ ಹಾಕಿದ್ರು ಕೂಡ ಉಬ್ಬಿ ಬರ್ತವೆ. ನೋಡ್ತಾ ಇದ್ದೀರಾ ನೋಡಿ, ಸೂಪರ್ ಅಲ್ವಾ? ಅದಾಗದೇನೆ ತಿರುಗುತ್ತವೆ ನೋಡಿ ಫ್ರೆಂಡ್ಸ್. ನೋಡಿ, ಇದೇ ತರ ಎಲ್ಲಾನು ಪೂರಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಪೂರಿನೂ ಮಾಡಿ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಒಂದು ಪೂರಿ ಉಬ್ಬಿಲ್ಲ ಅನ್ನಂಗಿಲ್ಲ, ಎಲ್ಲಾ ಪೂರಿ ನೋಡಿ ಫ್ರೆಂಡ್ಸ್ ಉಬ್ಬಿ ಬರ್ತವೆ. ನೋಡ್ತಾ ಇದ್ದೀರಾ, ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಮಕ್ಕಳದು ಬರ್ತಡೇ ಇದ್ದಾಗ, ಮನೇಲಿ ಏನಾದ್ರು ಫಂಕ್ಷನ್ ಇದ್ದಾಗ ಈ ತರ ನೀವು ಮಾಡಿ ಸ್ಟೋರ್ ಮಾಡಿ ಜಿಪ್ಲಾಕ್ ಅಲ್ಲಿ ನೋಡಿ ಈ ತರ ಕವರ್ ಅಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಹದಿನೈದು ದಿನದವರೆಗೂ ನಾವು ಇದನ್ನ ಸ್ಟೋರ್ ಮಾಡ್ಕೋಬಹುದು. ನಾವು ಹದಿನೈದು ದಿನದವರೆಗೂ ನಾವು ಇದನ್ನ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಎಷ್ಟೊಂದು ಪೂರಿ ಉಬ್ಬಿ ಬಂದಿದೆ ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಇದ್ರ ಜೊತೆಗೆ ನಾನು ಆಲೂಗಡ್ಡೆ ಕಡಲೆಕಾಳು ಗ್ರೇವಿನ ಮಾಡಿದ್ದೀನಿ, ಅದನ್ನು ಕೂಡ ಸರ್ವ್ ಮಾಡ್ಕೊಳ್ಳೋಣ. ಮಕ್ಕಳಿಗೆ ಈ ತರ ಪೂರಿ ಹಾಗೆ ಸಾಗು ಮಾಡಿಕೊಟ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಒಂದೊಳ್ಳೆ ಫ್ಲೇವರ್ ಬರ್ತಾ ಇದೆ. ಹೋಟ್ಲಿಗೆ ಹೋಗ್ಬೇಕಂತ ಏನಿಲ್ಲ, ನಾವು ಮನೇಲೇನೆ ಸುಲಭವಾಗಿ ಈ ಗ್ರೇವಿನ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂತಲ್ವಾ. ನಾನು ಬಟಾಣಿ ಬದಲು ಕಡಲೆಕಾಳನ್ನ ಹಾಕೊಂಡಿದ್ದೀನಿ. ನಿಮ್ ಹತ್ರ ಬಟಾಣಿ ಇದ್ರೆ ಅದನ್ನು ಕೂಡ ನೀವು ಹಾಕೋಬಹುದು ಫ್ರೆಂಡ್ಸ್. ಒಂದ್ಸತಿ ನೀವು ಟ್ರೈ ಮಾಡಿದ್ರೆ ನಿಮ್ಗೂ ಕೂಡ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ವಾವ್ ಸೂಪರ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.